ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಮೂರು ಸೆಕ್ಟರ್ನ ಸ್ಟಾಕ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಈ ಮೂರು ಸೆಕ್ಟರ್ ಬಗ್ಗೆ ಇವತ್ತಿನ ಬಜೆಟ್ ಅಲ್ಲಿ ಅಪ್ಡೇಟ್ಸ್ ಗಳು ಬಂದಿದ್ದಾವೆ. ಆ ಅಪ್ಡೇಟ್ಸ್ ಗಳೇನು, ಸ್ಟಾಕ್ ಗಳು ಯಾವ್ಯಾವು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಾನು ಆ ಸೆಕ್ಟರ್ ಅಲ್ಲಿ ಹಲವಾರು ಸ್ಟಾಕ್ ಗಳಿರ್ತವೆ, ನಾನು ಕೆಲವು ಸ್ಟಾಕ್ ಗಳನ್ನ ಮಾತ್ರ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಎಸ್ಪೆಷಲಿ ಹೈಲಿ ಬೆನಿಫಿಟ್ ಸಿಗುವಂತ ಸ್ಟಾಕ್ ಗಳನ್ನ. ಉಳಿದಂತ ಸ್ಟಾಕ್ ಗಳನ್ನ ನೀವು ಕೂಡ ಹುಡುಕ್ಲಿಕ್ಕೆ ಪ್ರಯತ್ನ ಪಡಬಹುದು. ಇದಕ್ಕಿಂತ ಜಾಸ್ತಿ ಬೆನಿಫಿಟ್ ಸಿಗುವಂತವು ಕೂಡ ಇರಬಹುದು. ಸೊ ನೋಡೋಣ, ಅವುಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಗೆಳೆಯರು, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ ಹೌಸಿಂಗ್ ಗೆ ಸಂಬಂಧಪಟ್ಟಂತೆ ನೋಡಬಹುದು. ಬಜೆಟ್ ಅಲ್ಲಿ ಬಂದಂತಹ updates. New housing plan for the middle class, ಇದು ಅರ್ಬನ್ ಸೈಡ್ ಅಲ್ಲಿ. ಹಾಗೆ 2 crore houses to be built under PM Awas Yojana, ಇದು ರೂರಲ್. ಅದರ ಜೊತೆ Pradhan Mantri Awas Yojana Gramin close to achieve target of 3 crore houses, additional 2 crore targeted for the next 5 years. ಇದು ಹೌಸಿಂಗ್ ಗೆ ಸಂಬಂಧಪಟ್ಟಂತೆ ಬಜೆಟ್ ಅಲ್ಲಿ ಬಂದಂತ ಅಪ್ಡೇಟ್. ಸೊ ಈ ಅಪ್ಡೇಟ್ ಬಂದ ತಕ್ಷಣ ಎಸ್ಪೆಷಲಿ ಒಂದು ಸ್ಟಾಕ್ ಅಲ್ಲಿ ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ನೋಡಬಹುದು. ಕೊನೆಯಲ್ಲಂತೂ 20% ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ HUDCO, Housing and Urban Development Corporation. ಯಾಕಂದ್ರೆ ಇದಕ್ಕೆ ಮೇಜರ್ ಬೆನಿಫಿಟ್ ಸಿಗುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿ ಈ ಅಪ್ಡೇಟ್ ಬಂದ ತಕ್ಷಣ ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಿಂದೆ ಕೂಡ ಇದೇ ರೀತಿ ಅಪ್ಡೇಟ್ ಬಂದಿತ್ತು, ಆಗ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಹಾಗಾಗಿನೇ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 223% ರಿಟರ್ನ್ಸ್ ಸಿಕ್ಕಿದೆ. ಅದರಲ್ಲೂ ಜಸ್ಟ್ 3 ಮಂತ್ಸ್ ಅಲ್ಲಿ ಅಷ್ಟೇ ಮೋರ್ ದನ್ 150% ಜಂಪ್ ಆಗಿದೆ. ಸೊ ಇದು ಕೂಡ ಒಂದು ಸರ್ಕಾರಿ ಕಂಪನಿ, 41,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 344% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಒನ್ ಇಯರ್ ಅಲ್ಲಿ. ಸೊ ಹಾಗೆ 5 ಇಯರ್ಸ್ ಅಲ್ಲಿ ನೋಡಬಹುದು 420%, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ 185%. 2017ರಿಂದ ಡೌನ್ ಅಲ್ಲೇ ಇದ್ದಂತಹ ಸ್ಟಾಕ್ ಅಪ್ ಟು 2022ರವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲಿಲ್ಲ. ಈಗ ಭರ್ಜರಿ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಒಂದು ಒಂದೂವರೆ ವರ್ಷದಲ್ಲಿ. ಸೊ ಇದರ ನಂತರ ಇನ್ನೊಂದು ಇದರಲ್ಲಿ ಬೆನಿಫಿಟ್ ಸಿಗುವಂತಹ ಸ್ಟಾಕ್ ಅಂತಂದ್ರೆ ಅದು Aavas Financiers. So last time budget time ಅಲ್ಲೂ ಕೂಡ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಈಗಲೂ ಕೂಡ ನೋಡಬಹುದು, ಮೋರ್ ದನ್ 2% ರ್ಯಾಲಿ ಕಂಡು ಬಂದಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸ್ವಲ್ಪ ಡೌನ್ ಇದೆ ನೋಡಬಹುದು, 18ರಿಂದ 19%. ಇದಕ್ಕೂ ಕೂಡ ಈ ಹೌಸಿಂಗ್ ಸ್ಕೀಮ್ ನ ಪ್ರಾಜೆಕ್ಟ್ ಗಳು ಸಿಗುತ್ತೆ. ಯಾಕಂದ್ರೆ ಈ ಹಿಂದೆ ಇದಕ್ಕೆ ಈ ರೀತಿಯ ಪ್ರಾಜೆಕ್ಟ್ ಗಳು ಸಿಕ್ಕಿದಾವೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 75% ಇದೆ. ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ. 2022ರಿಂದ ಇಲ್ಲಿವರೆಗೂ ಕೂಡ 50% ಡೌನ್ ಇದೆ. ಇದನ್ನು ಕೂಡ ಸ್ಟಡಿ ಮಾಡಬಹುದು, ರಿಸ್ಕಿ ಸ್ಟಾಕ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮ್ಯಾಕ್ಸಿಮಮ್ ಸೇಮ್ ಇಷ್ಟೇ ಇದೆ. 2018ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ 93% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ 2022 ವರೆಗೂ, ಅಲ್ಲಿಂದ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ. ಸೊ ಎರಡು ಕಂಪನಿಗಳನ್ನ ಹೌಸಿಂಗ್ ಗೆ ಸಂಬಂಧಪಟ್ಟಂತೆ ಸ್ಟಡಿ ಮಾಡಬಹುದು. ಸೊ ಹಾಗೆ ನೆಕ್ಸ್ಟ್ ಇನ್ನೊಂದು ಸೆಕ್ಟರ್ ಅಂತಂದ್ರೆ ಅದು ಟೂರಿಸಂ. ನೀವು ಇಲ್ಲಿ ನೋಡಬಹುದು, interest free loans to states to promote tourism. Next fund will be provided for development of tourism in Lakshadweep. So ನೀವು ಇಲ್ಲಿ ನೋಡಬಹುದು ಲಕ್ಷದ್ವೀಪ್. ಸೊ ಲಕ್ಷದ್ವೀಪ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ ಗಳನ್ನ ಲಾಸ್ಟ್ 10-15 ಡೇಸ್ ಹಿಂದೆ ನೋಡಿದ್ದೀವಿ. ಹಲವಾರು ಸ್ಟಾಕ್ ಗಳನ್ನ ಆಗ್ಲೂ ಕೂಡ ಕವರ್ ಮಾಡಿದ್ದೆ. ಸೊ ಆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಜೊತೆಗೆ ಬಜೆಟ್ ಅಲ್ಲಿ ಏರ್ ಕನೆಕ್ಟಿವಿಟಿ ಬಗ್ಗೆ ಕೂಡ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. 517 new routes will be launched under UDAN scheme. So ದೇಶೀಯ ರೂಟ್ ಗಳಿವೆಲ್ಲ. 517 ಹೊಸ ರೂಟ್ಸ್ ಅಂತಂದ್ರೆ ಎಷ್ಟು ಡೆವಲಪ್ಮೆಂಟ್ ಆಗ್ಬೋದು ನೀವೇ ಯೋಚನೆ ಮಾಡಿ. ಏರ್ಪೋರ್ಟ್ಸ್ ಆಗ್ಬೋದು, ಏರ್ ಟ್ರಾಫಿಕ್ ಆಗ್ಬೋದು, ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಸಾಧ್ಯತೆ ಇರುತ್ತೆ. Airports means infra. So ಈ ಎರಡು ಸೆಕ್ಟರ್ ಅನ್ನು ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬಹುದು. ಎಸ್ಪೆಷಲಿ ಟೂರಿಸಂಗೆ ಸಂಬಂಧಪಟ್ಟಂತೆ IHCL Indian hotels concentrate ಮಾಡಬಹುದು. ಟಾಟಾ ಗ್ರೂಪ್ ನ ಒಂದು ಕಂಪನಿ. ಜೊತೆಗೆ ಇತ್ತೀಚೆಗೆ ಲಕ್ಷದ್ವೀಪಲ್ಲಿ ಹೋಟೆಲ್ ಸ್ಟಾರ್ಟ್ ಮಾಡ್ಲಿಕ್ಕೆ ಕೂಡ ಒಪ್ಪಂದವನ್ನು ಮಾಡ್ಕೊಂಡಿತ್ತು. ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಜೊತೆಗೆ ಇನ್ನೊಂದು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಂತಹ ಸ್ಟಾಕ್ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಪ್ರವೇಗ್ 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೆ ಎರಡೆರಡು ಒಳ್ಳೆ ನ್ಯೂಸ್ ಬಂದು, ಒಂದು ಅಯೋಧ್ಯದಲ್ಲಿ ಟೆಂಟ್ ಗಳನ್ನ ಪ್ರಿಪೇರ್ ಮಾಡ್ಲಿಕ್ಕೆ, ಎರಡನೇದು ಲಕ್ಷದ್ವೀಪಲ್ಲಿ. ಸೊ ಎರಡು ಕಡೆ ಕೂಡ ಒಳ್ಳೆ ನ್ಯೂಸ್ ಬಂತು. ಹಾಗಾಗಿ ಒನ್ ಮಂತ್ ಅಲ್ಲಿ ನೋಡಬಹುದು 19% ಪಾಸಿಟಿವ್, 6 ಮಂತ್ಸ್ ಅಲ್ಲಿ 103% ಇದೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 163%, 5 ಇಯರ್ಸ್ ಅಲ್ಲಿ 41,000%. ವಾವ್, ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಪೆನ್ನಿ ಸ್ಟಾಕ್ ಆಗಿತ್ತು 2019ರಲ್ಲಿ. ಸೊ ಈಗ 1000 ರೂಪಾಯಿವರೆಗೂ ಹೋಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ರಿಸ್ಕಿ ಸ್ಟಾಕ್ಗಳು ಈ ರೀತಿ ಮೂವ್ ಆದ್ಮೇಲೆ ಸ್ವಲ್ಪ ರಿಸ್ಕ್ ಕೂಡ ಇರುತ್ತೆ. ಬರೀ ನೋಡಬಹುದು, 2200 ಕೋಟಿ ಮಾರ್ಕೆಟ್ ಕ್ಯಾಪ್ ಅಂತ ಸ್ಟಾಕ್. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಉಳಿದಂತೆ ಇನ್ನೂ ಹಲವಾರು ಸ್ಟಾಕ್ಗಳಿದಾವೆ ಹಾಸ್ಪಿಟಾಲಿಟಿ ಅಂಡ್ ಟೂರಿಸಂಗೆ ಸಂಬಂಧಪಟ್ಟಂತೆ. ಅವುಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸ್ಟಾಕ್ಗಳು ಸಿಕ್ಬಿಡುತ್ತೆ, ನೋಡಬಹುದು. ಈ ರೀತಿ ಟರ್ಮ್ ಅನ್ನ ಬಳಸಿ ಸರ್ಚ್ ಮಾಡಬಹುದು. ನೆಕ್ಸ್ಟ್ ಏರ್ ಕನೆಕ್ಟಿವಿಟಿಗೆ ಬಂದ್ರೆ ಈ ಸೆಕ್ಟರ್ ಅಲ್ಲಿ ಇರುವಂತಹ one of the best stock ಅಂತಂದ್ರೆ ಅದು ಇಂಟರ್ ಗ್ಲೋಬ್ ಏವಿಯೇಷನ್ ಅಥವಾ ಇಂಡಿಗೋ. ಇವತ್ತು 3.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಒನ್ ಇಯರ್ ಅಲ್ಲಿ 44%, 5 ಇಯರ್ಸ್ ಅಲ್ಲಿ ನೋಡಬಹುದು 156%, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಈ ರೀತಿ ಇದೆ. ಸೊ ಇದನ್ನ ಸ್ಟಡಿ ಮಾಡಬಹುದು. ಹಾಗೆ ಇನ್ನೂ ಎರಡು ಸ್ಟಾಕ್ ಗಳಿದಾವೆ, ಆದ್ರೆ ಅಲ್ಲಿ ಅಷ್ಟೊಂದು ಪಾಸಿಟಿವ್ಸ್ ಇಲ್ಲ. ಹಾಗಾಗಿ ಇವುಗಳನ್ನ ಇಗ್ನೋರ್ ಮಾಡೋದು ಬೆಟರ್. ಸ್ಪೈಸ್ ಜೆಟ್ ಇವತ್ತು ನೋಡಬಹುದು 1.63% ಡೌನ್ ಆಗಿದೆ. ಒನ್ ಇಯರ್ ಅಲ್ಲಿ 79% ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 18% ಡೌನ್ ಇದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ. ಫಂಡಮೆಂಟಲ್ಸ್ ಕೂಡ ಡಿಟೀರಿಯೇಟ್ ಆಗಿದೆ. ಸೊ ಹಾಗಾಗಿನೇ ಈ ರೀತಿ ಪರ್ಫಾರ್ಮೆನ್ಸ್ ಇರೋದು. ಸೊ ಇದನ್ನ ಇಗ್ನೋರ್ ಮಾಡೋದು ಬೆಟರ್. ಹಾಗೆ ನೆಕ್ಸ್ಟ್ ಇನ್ನೊಂದು ಸ್ಟಾಕ್ ಇದೆ, ಜೆಟ್ ಏರ್ವೇಸ್. ಅದು ಕೂಡ ಸೇಮ್ ಇದೇ ರೀತಿ ಇಗ್ನೋರ್ ಮಾಡುವಂತ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲೂ ಕೂಡ ಡೌನ್ ಇದೆ. 5 ಇಯರ್ಸ್ ಅಲ್ಲಿ 75-76% ಡೌನ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲೂ ಕೂಡ ಡೌನ್. ಸೊ ಈ ಸ್ಟಾಕ್ ಗಳನ್ನ ಇಗ್ನೋರ್ ಮಾಡೋದು ಬೆಟರ್. ನಿಮ್ಗೆ ಇನ್ ಕೇಸ್ ಏರ್ ಕನೆಕ್ಟಿವಿಟಿಯಲ್ಲಿ ಯಾವ್ದಾದ್ರು ಸ್ಟಾಕ್ ನೋಡ್ತೀರಿ ಅಂತಂದ್ರೆ ಅದು ಇಂಡಿಗೋ is the best. ಬೇರೆ ಸ್ಟಾಕ್ ಇಲ್ಲ. ಏರ್ ಇಂಡಿಯಾ ಈಗ ಇದೆ ಕಂಪನಿ, ಟಾಟಾದವ್ರು ತಗೊಂಡಿದ್ದಾರೆ, ಆದ್ರೆ ಅದು ಲಿಸ್ಟೆಡ್ ಕಂಪನಿ ಅಲ್ಲ, ಸೊ ಅನ್ಲಿಸ್ಟೆಡ್ ಕಂಪನಿ. ಹಾಗಾಗಿ ಒಂದೇ ಇರೋದು ಇಂಟರ್ ಗ್ಲೋಬ್ ಏವಿಯೇಷನ್. ಸೊ ಈ ಸ್ಟಾಕ್ ಅನ್ನ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಸೊ ಇನ್ನೂ ಒಂದು ಸೆಕ್ಟರ್ ಅನ್ನ ವಿಡಿಯೋದಲ್ಲಿ ಕವರ್ ಮಾಡ್ಬಿಡ್ತೀನಿ. ಅಗ್ರಿಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಡೈರಿ ಫಾರ್ಮರ್ಸ್ ಹಾಗೆ ನ್ಯಾನೋ DAP ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಸ್ಟಾಕ್ ಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಜೊತೆಗೆ 5 integrated aqua park to be set up. So fisheries ಗೆ ಸಂಬಂಧಪಟ್ಟಂತ ಸ್ಟಾಕ್ ಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಸೊ ಇವುಗಳನ್ನ ಸ್ಟಡಿ ಮಾಡಿ ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ, ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಅಪ್ಡೇಟ್ ಬಂತು ಅಂದ ತಕ್ಷಣ ಅಂತ ಸ್ಟಾಕ್ ಅನ್ನ ನಾವು ತಗೊಂಡು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಆಡ್ ಮಾಡುವಂತ ಅವಶ್ಯಕತೆ ಏನಿಲ್ಲ. ಬಟ್ ಅಪ್ಡೇಟ್ ಗಳು ಗೊತ್ತಿರಬೇಕು ಅಷ್ಟೇ. ಸೊ ಅದನ್ನ ತಿಳ್ಕೊಂಡು ಮುಂದುವರಿಬೇಕು. ಯಾವ ಸ್ಟಾಕ್ ಅಲ್ಲಿ ರ್ಯಾಲಿ ಬಂದ್ರೆ ಯಾಕೆ ಬಂತು ಏನು ಅಂತ ಗೊತ್ತಾಗುತ್ತೆ, ಅಥವಾ ಡೌನ್ ಫಾಲ್ ಬಂದ್ರೆ ಕೂಡ ಗೊತ್ತಾಗುತ್ತೆ, ಕಾರಣ ಗೊತ್ತಿದೆ. ಇಲ್ಲ ಅಂದ್ರೆ ಏನಿರ್ಬೋದು ಅಂತ ಯೋಚನೆ ಮಾಡೋ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ವಿಷಯ ತಿಳ್ಕೊಳ್ಬೇಕು. ಇಂಟ್ರೆಸ್ಟ್ ಇದ್ರೆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಆಡ್ ಮಾಡಬೇಕು, ಇಲ್ಲ ಇಗ್ನೋರ್ ಮಾಡಬೇಕು.
ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಗೊತ್ತಿಲ್ಲ ಎಷ್ಟು ಜನರಿಗೆ ಇವತ್ತು ಅಪ್ಲೋಡ್ ಮಾಡಿರುವಂತ ವಿಡಿಯೋಗಳನ್ನು ನೋಡ್ಲಿಕ್ಕೆ ಟೈಮ್ ಸಿಗುತ್ತೋ, ನಿಧಾನಕ್ಕೆ ಯಾವಾಗ ಆಗುತ್ತೋ ಅವಾಗ ನೋಡಿ. ಸರಿ ಗೆಳೆಯರೆ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.